ಹಾಯ್ ಫ್ರೆಂಡ್ಸ್, ಇದು MasthMagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. Pakistan ಕ್ಕೆ ಅಂತ್ಯದ ಆರಂಭ ಆಗಿರೋ ತರ ಕಾಣಿಸ್ತಿದೆ. Pak ನಿಂದ ಸ್ವತಂತ್ರ ಆಗೋ ಆಸೆಯಲ್ಲಿರೋ ಬಲೂಚಿಸ್ತಾನಿಗಳು ಈಗ ದೊಡ್ಡ ನಿರ್ಧಾರ ತಗೊಂಡಿದ್ದಾರೆ. Pak ಮತ್ತು ಚೀನಾ ವಿರುದ್ಧ ಯುದ್ಧ ಮಾಡೋಕೆ, ಅವರನ್ನ ಒಟ್ಟಾಗಿ ಎದುರಿಸೋಕೆ ಕೂಟ ರಚಿಸಿದ್ದಾರೆ. ಇದಕ್ಕೆ ಬಲೂಚ್ ರಾಜಿ ಅಜೋಯ್ ಸಂಗರ್ BRAS ಅಂತ ಹೆಸರಿಟ್ಟಿದ್ದಾರೆ. ಇದರಲ್ಲಿ Balochistan ದ ದೊಡ್ಡ ದೊಡ್ಡ ಸೇನಾ ಸಂಘಟನೆಗಳು ಕೈಜೋಡಿಸಿವೆ. Pakistan ಕ್ಕೆ ದಿನ ದೀಪಾವಳಿ ತೋರಿಸೋ ಬಲೂಚ್ ಲಿಬರೇಷನ್ ಆರ್ಮಿ, Pak ಸೇನೆಯ ಪರಮ ವೈರಿ Balochistan Liberation Front, Baloch Republican Guards, Sindhi Liberation Organisation ಮತ್ತು ಸಿಂಧೂ ದೇಶ ರೆವಲ್ಯೂಷನರಿ ಆರ್ಮಿಗಳು ಸೇರಿವೆ. ಇಷ್ಟು ದಿನ ನಾವೆಲ್ಲ ಬೇರೆ ಬೇರೆಯಾಗಿ ಹೋರಾಟ ಮಾಡ್ತಿದ್ವಿ. ಈ ರೀತಿ ಸಪರೇಟ್ ಆಗಿ ಹೋರಾಡಿರೋದಕ್ಕೆ Pak ಸೇನೆ ವಿರುದ್ಧ ನಮಗೆ ಹಿನ್ನಡೆಯಾಗ್ತಿದೆ. ಹೀಗಾಗಿ ನಾವೆಲ್ಲ ಒಂದು ಸರಿಯಾದ ಪ್ಲಾನ್ ಮಾಡಿಕೊಂಡು ಈಗ BRAS ಒಕ್ಕೂಟದಡಿಯಲ್ಲಿ ಹೋರಾಟ ಮಾಡ್ತೀವಿ. ಬಲೂಚ್ ನ್ಯಾಷನಲ್ ಆರ್ಮಿ ಸೈನಿಕರಾಗಿ Pak ನಿಂದ Balochistan ವನ್ನ ಸ್ವತಂತ್ರಗೊಳಿಸ್ತೀವಿ ಅಂತ ಒಕ್ಕೂಟದ ನಾಯಕರು ಅನೌನ್ಸ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಯುದ್ಧ ಗೆಲ್ಲೋಕೆ ನಾವು ಎಲ್ಲಾ ಮಾರ್ಗವನ್ನು ಅನುಸರಿಸ್ತೀವಿ, ಗೆರಿಲ್ಲಾ ಮಾದರಿ ಯುದ್ಧ ಮಾಡ್ತೀವಿ. ಇದೇ ವೇಳೆ ಚೀನಾನೂ ನಮ್ಮ ಗುರಿ ಅಂತ ಒಕ್ಕೂಟ ಅನೌನ್ಸ್ ಮಾಡಿದೆ. ನಮ್ಮ Balochistan ನೆಲದಲ್ಲಿ Pak ಸರ್ಕಾರ ಆಗ್ಲಿ, ಅದರೊಂದಿಗೆ ಸೇರ್ಕೊಂಡಿರೋ ಚೀನಾ ಆಗ್ಲಿ ಇರೋಕೆ ನಾವು ಬಿಡೋದಿಲ್ಲ. ಅವರ ಹೂಡಿಕೆಯನ್ನ ನಾವಿಲ್ಲಿ ಸಹಿಸೋದಿಲ್ಲ. ನಮ್ಮ ನೆಲದಲ್ಲಿ ಯೋಜನೆಗಳನ್ನ ಸ್ಥಾಪಿಸೋಕೆ ಹೊರಗಿನವರಿಗೆ ಅವಕಾಶ ಇಲ್ಲ ಅಂತ ಒಕ್ಕೂಟ ಗಟ್ಟಿಯಾಗಿ ಹೇಳಿದೆ. ಈ ಮೂಲಕ Pakistan ಕ್ಕೆ ಇನ್ಮೇಲೆ ಇನ್ನಷ್ಟು ಕಷ್ಟದ ದಿನಗಳು ಎದುರಾಗೋ ಸಾಧ್ಯತೆ ಇದೆ. ಯಾಕಂದ್ರೆ ಈ ಬಲೂಚ್ಗಳು ಬೇರೆ ಬೇರೆಯಾಗಿ ಫೈಟ್ ಮಾಡ್ದಾಗ್ಲೇ Pak ಸೇನೆಗೆ ತಡ್ಕೊಳ್ಳಕ್ಕೆ ಆಗಿರ್ಲಿಲ್ಲ. ಇವರ ದಾಳಿಗೆ Pak ಮಿಲಿಟರಿ, ಪೊಲೀಸ್ ಔಟ್ಪೋಸ್ಟ್ಗಳು ಧ್ವಂಸವಾಗ್ತಿದ್ವು. ಕೆಲವು ಚೀನಿ ಪ್ರಜೆಗಳು ಕೂಡ ಮೃತಪಟ್ಟಿದ್ರು. ನಿಮಗೆ ಆಶ್ಚರ್ಯ ಆಗ್ಬೋದು, 2024ರಲ್ಲಿ ಬಲೂಚ್ ಪಡೆಗಳೆಲ್ಲ ಸೇರಿ ಒಟ್ಟು 938 ದಾಳಿಗಳನ್ನ ಮಾಡಿವೆ. ಅದರಲ್ಲಿ 1,000ಕ್ಕೂ ಅಧಿಕ ಜನ ಸಾವನ್ನಪ್ಪಿದ್ದಾರೆ. 689 ಜನ ಗಾಯಗೊಂಡಿದ್ದಾರೆ. 2023ಕ್ಕೆ ಹೋಲಿಸಿದ್ರೆ 2024ರಲ್ಲಿ Pak ವಿರುದ್ಧ ದಾಳಿ 53% ಹೆಚ್ಚಾಗಿವೆ. ಇದೇ ಕಾರಣಕ್ಕೆ Pak ಸರ್ಕಾರ ಗ್ವದಾರದಲ್ಲಿ ಕಟ್ಟಿರೋ ಹೊಸ ಏರ್ಪೋರ್ಟ್ ಕಡೆಗೂ ತಲೆ ಹಾಕ್ತಿಲ್ಲ. ಬಲೂಚ್ ಪಡೆಗಳಿಗೆ ಹೆದರಿ Pak ಸರ್ಕಾರ ಇದರ ಉದ್ಘಾಟನೆಯನ್ನ 3-4 ಸಲ ಮುಂದೂಡಿ ಅಂತಿಮವಾಗಿ ಕಳೆದ ಜನವರಿ 20ರಂದು ಓಪನ್ ಮಾಡಿತ್ತು. ಆದ್ರೆ ಈಗ ಅದು ಪಾಳು ಬಿದ್ದಿದೆ, ಯಾರೂ ಬರ್ತಿಲ್ಲ.
ಇದರ ನಡುವೆಯೇ Balochistan ದಲ್ಲಿ ಹೊಸ ಮೈತ್ರಿಕೂಟ ಎದ್ದಿದೆ. ಇನ್ನು ಈ ಮಧ್ಯೆ ಬಲೂಚಿಗಳು ಮತ್ತೊಂದು ದಾಳಿ ಮಾಡಿದ್ದಾರೆ. ಮಹಿಳೆಯೊಬ್ಬರು ಆತ್ಮಾಹುತಿ ದಾಳಿ ನಡೆಸಿದ್ದು ಒಬ್ಬ Pak ಸೈನಿಕ ಸಾವನ್ನಪ್ಪಿದ್ದಾರೆ. ಮೂವರು ಗಂಭೀರ ಗಾಯಗೊಂಡಿದ್ದಾರೆ. ಅತ್ತ Pakistan ದ ಮತ್ತೊಂದು ಗಡಿಯಲ್ಲೂ ಹೊಡೆದಾಟ ಆಗಿದೆ. Pak ಸೇನೆಯ ಪುಂಡಾಟಕ್ಕೆ Afghanistan ದ ತಾಲಿಬಾನಿಗಳು ಸಹ ಬಂದೂಕಿನ ಉತ್ತರ ಕೊಟ್ಟಿದ್ದಾರೆ. ಈ ಚಕಮಕಿಯಲ್ಲಿ ಇಬ್ಬರು Pak ಸೈನಿಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ನಮ್ಮ ಒಬ್ಬ ಸೈನಿಕರ ಪ್ರಾಣ ಹೋಗಿದೆ ಅಂತ ತಾಲಿಬಾನ್ ಸರ್ಕಾರ ಹೇಳಿದೆ. Pak ನ ತೋರ್ಖಾಮ್ ಪ್ರದೇಶದಲ್ಲಿ Pak ಸೇನೆ ಒಂದು ಬಾರ್ಡರ್ ಪೋಸ್ಟ್ ನಿರ್ಮಿಸುತ್ತಿತ್ತು. ಈ ವಿಚಾರವಾಗಿ ಗುಂಡಿನ ದಾಳಿ ನಡೆದಿದೆ. ಇನ್ನೊಂದ್ ಕಡೆ Pak ನಲ್ಲಿ ಆಶ್ರಯ ಪಡೀತಿದ್ದ ಅಫ್ಘಾನ್ ನಿರಾಶ್ರಿತರನ್ನ ಪುನಃ Pak ಅವರ ದೇಶಕ್ಕೆ ಅಟ್ಟೋ ಕೆಲಸ ಮಾಡ್ತಿದೆ. ಹೀಗಾಗಿ Pakistan ದಲ್ಲಿರೋ ಅಫ್ಘಾನಿಸ್ತಾನಿಯರು ಅಲ್ಲಿ ಅಡಗಿ ಕೂರ್ತಿದ್ದಾರೆ ಅಂತ ವರದಿಯಾಗಿದೆ. ಇನ್ನೊಂದ್ ಕಡೆ Pakistan ದ ಮಿತ್ರ ಟರ್ಕಿ ಭಾರತಕ್ಕೆ ಮನವಿ ಮಾಡಿದೆ. ಭಾರತ ಟರ್ಕಿಯನ್ನ ಯುರೋಪಿಯನ್ ಮಾರುಕಟ್ಟೆಗೆ ಗೇಟ್ವೇಯಾಗಿ ಪರಿಗಣಿಸಬಹುದು ಅಂತ ಟರ್ಕಿಯ ಕಾನ್ಸುಲರ್ ಜನರಲ್ ಮುಸ್ತಫಾ ಕೆಮಾಲಿಟಿನ್ ಹೇಳಿದ್ದಾರೆ. ಅಲ್ಲದೆ ಟರ್ಕಿಯಲ್ಲಿ ಎಲೆಕ್ಟ್ರಿಕ್ ವಾಹನಗಳ ತಯಾರಿಕೆ, IT, ಔಷಧ ಸೇರಿದಂತೆ ಸಾಕಷ್ಟು ವಲಯಗಳಲ್ಲಿ ಹೂಡಿಕೆಗೆ ಅವಕಾಶಗಳಿವೆ ಅಂತ ಹೇಳಿದ್ದಾರೆ. ಸದ್ಯ ಭಾರತ ಮತ್ತು ಟರ್ಕಿ ಮಧ್ಯೆ ಸರಿಸುಮಾರು $8.5 ಬಿಲಿಯನ್ ವ್ಯಾಪಾರ ನಡೀತಿದೆ. ಇದರಲ್ಲಿ ಟರ್ಕಿಗೆ ಭಾರತ $7 ಬಿಲಿಯನ್ ವಸ್ತುಗಳನ್ನ ರಫ್ತು ಮಾಡ್ತಿದ್ರೆ, ಭಾರತಕ್ಕೆ ಟರ್ಕಿ $1.5 ಬಿಲಿಯನ್ ರಫ್ತು ಮಾಡುತ್ತೆ. ಹೀಗಾಗಿ ಉಭಯ ದೇಶಗಳು ದ್ವಿಪಕ್ಷೀಯ ವ್ಯಾಪಾರವನ್ನ ವಿಸ್ತರಿಸಬಹುದು ಅಂತ ಮುಸ್ತಫಾ ಹೇಳಿದ್ದಾರೆ. ಸದ್ಯ ಟರ್ಕಿ ಭಾರತದ 28ನೇ ಅತಿದೊಡ್ಡ ವ್ಯಾಪಾರ ಪಾಲುದಾರ, ಹಾಗೆ ಭಾರತ ಟರ್ಕಿಗೆ 18ನೇ ಅತಿದೊಡ್ಡ ವ್ಯಾಪಾರ ಪಾಲುದಾರ ರಾಷ್ಟ್ರ. ಇದನ್ನ ಮುಂದಿನ 5 ವರ್ಷಗಳಲ್ಲಿ $20 ಬಿಲಿಯನ್ ದ್ವಿಗುಣಗೊಳಿಸೋ ಸಾಧ್ಯತೆ ಇದೆ ಅಂತ All India Association of Industries ಅಧ್ಯಕ್ಷ ವಿಜಯ್ ಕಲಂತ್ರಿ ಹೇಳಿದ್ದಾರೆ. ಇನ್ನೊಂದ್ ಕಡೆ ಭಾರತದ ವಿರುದ್ಧ ಕತ್ತಿ ಮಸೀತಿರೋ ಬಾಂಗ್ಲಾದ ಯೂನಸ್ ಈಗ ಮೆತ್ತಗಾಗಿದ್ದಾರೆ. ಬಾಂಗ್ಲಾದೇಶಕ್ಕೆ ಭಾರತದೊಂದಿಗೆ ಒಳ್ಳೆ ಸಂಬಂಧ ಹೊಂದೋದನ್ನ ಬಿಟ್ಟು ಬೇರೆ ಆಯ್ಕೆ ಇಲ್ಲ ಅಂತ ಹೇಳಿದ್ದಾರೆ. ಕೆಲವರ ಅಪಪ್ರಚಾರದಿಂದ ನಮ್ಮ ನಡುವೆ ಕೆಲವು ಮನಸ್ತಾಪಗಳು ಶುರುವಾಗಿವೆ ಅಷ್ಟೇ. ಅದು ಬಿಟ್ರೆ ಭಾರತ ಬಾಂಗ್ಲಾ ಸಂಬಂಧಗಳು ತುಂಬಾ ಚೆನ್ನಾಗಿವೆ. ಯಾವ ಸಂಬಂಧವೂ ಹದಗೆಟ್ಟಿಲ್ಲ. ಈಗಲೂ ನಾವು ಚೆನ್ನಾಗಿದ್ದೇವೆ, ಮುಂದೆನೂ ಚೆನ್ನಾಗಿರ್ತೇವೆ. ನಾವು ಐತಿಹಾಸಿಕವಾಗಿ, ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ತುಂಬಾ ಸಂಬಂಧ ಹೊಂದಿದ್ದೇವೆ, ಚೆನ್ನಾಗಿದ್ದೇವೆ ಅಂತ ಯೂನಸ್ ಹೇಳಿದ್ದಾರೆ. ಮುಂದಿನ ಏಪ್ರಿಲ್ನಲ್ಲಿ ಪ್ರಧಾನಿ ಮೋದಿಯವರ ಜೊತೆಗೆ ಯೂನಸ್ ಥಾಯ್ಲೆಂಡ್ನಲ್ಲಿ ಮೀಟ್ ಮಾಡಬಹುದು ಅನ್ನೋ ಸುದ್ದಿ ಇದೆ. ಹೀಗಾಗಿ ಯೂನಸ್ ಮೆತ್ತಗಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಯುಕ್ರೇನ್ ಅಧ್ಯಕ್ಷ Volodymyr Zelensky ಜೊತೆ ಗಲಾಟೆ ನಡೆದ ಬೆನ್ನಲ್ಲೇ ಅಮೆರಿಕ ಅಧ್ಯಕ್ಷ Donald Trump ದೊಡ್ಡ ನಿರ್ಧಾರ ತಗೊಂಡಿದ್ದಾರೆ. ಅಮೆರಿಕ ಯುಕ್ರೇನ್ಗೆ ನೀಡ್ತಿದ್ದ ಮಿಲಿಟರಿ ನೆರವನ್ನೆಲ್ಲ ನಿಲ್ಲಿಸೋಕೆ ಆದೇಶ ಮಾಡಿದ್ದಾರೆ. ಕಳೆದ ವಾರ ಜೆಲೆನ್ಸ್ಕಿ ತೋರಿಸಿದ ಬ್ಯಾಡ್ ಬಿಹೇವಿಯರ್ಗೆ ಇದು ನೇರ ಪ್ರತಿಕ್ರಿಯೆ ಅಂತ ವೈಟ್ ಹೌಸ್ ಅಧಿಕಾರಿಗಳು ಹೇಳಿದ್ದಾರೆ. ಅಂದ್ಹಾಗೆ 2022ರಲ್ಲಿ ರಷ್ಯಾ ಜೊತೆ ಯುದ್ಧ ಶುರುವಾದಾಗಿನಿಂದ ಇಲ್ಲಿವರೆಗೆ ಯುಕ್ರೇನ್ಗೆ ಅಮೆರಿಕ 5,73,000 ಕೋಟಿ ರೂಪಾಯಿಗೂ ಅಧಿಕ ಹಣವನ್ನ ಸೇನಾ ನೆರವಿನ ಹೆಸರಿನಲ್ಲಿ ನೀಡಿತ್ತು. ಮುಂದೆಯೂ ಸಾಕಷ್ಟು ಕೊಡೋದಾಗಿ ಅಮೆರಿಕದ ಬೈಡೆನ್ ಸರ್ಕಾರ ಹೇಳಿತ್ತು. ಆ ಒಪ್ಪಂದದ ಪ್ರಕಾರ ಅಮೆರಿಕ ಸಹಾಯ ಮಾಡಬೇಕು. ಆದ್ರೆ ಈಗ ಅದ್ಯಾವ ಸಹಾಯವನ್ನು ನಾವು ಕೊಡೋದಿಲ್ಲ ಅಂತ ವೈಟ್ ಹೌಸ್ ಹೇಳಿದೆ. ಇನ್ನೊಂದ್ ಕಡೆ ವ್ಲಾಡಿಮಿರ್ ಪುಟಿನ್ ಜೊತೆ ಕ್ಲೋಸ್ ಆಗ್ತಿರೋ ಟ್ರಂಪ್ ರಷ್ಯಾ ಜೊತೆ ಸಂಬಂಧವನ್ನ ಉತ್ತಮಗೊಳಿಸಲು ಪ್ರಯತ್ನ ಪಡ್ತಿದ್ದಾರೆ. ಇದರ ಭಾಗವಾಗಿ ರಷ್ಯಾ ಮೇಲೆ ಹೇರಿದ್ದ ಕೆಲ ನಿರ್ಬಂಧಗಳನ್ನ ಹಿಂತೆಗೆದುಕೊಳ್ಳೋಕೆ ಪ್ಲಾನ್ ಮಾಡಿದ್ದಾರೆ ಅಂತ ವರದಿಯಾಗಿದೆ. ರಷ್ಯಾದ ಯಾವ್ಯಾವ ಕಂಪನಿ, ವ್ಯಕ್ತಿಗಳ ಮೇಲೆ ನಿರ್ಬಂಧ ತೆಗಿಬೋದು ಅನ್ನೋ ಲಿಸ್ಟ್ ಒಂದನ್ನ ಅಮೆರಿಕ ರೆಡಿ ಮಾಡ್ತಿದೆ ಅಂತ ಗೊತ್ತಾಗಿದೆ. ಇನ್ನೊಂದ್ ಕಡೆ ಟ್ರಂಪ್ ಚೀನಾ ಮೇಲೆ 20% ಟ್ಯಾರಿಫ್ ಹೇರಿದ್ದಕ್ಕೆ ಪ್ರತಿಯಾಗಿ ಚೀನಾ ಕೂಡ ಅದಕ್ಕೆ ಕೌಂಟರ್ ಕೊಟ್ಟಿದೆ. ಚೀನಾಗೆ ಅಮೆರಿಕಾದಿಂದ ಆಮದಾಗೋ ಕೃಷಿ ಉತ್ಪನ್ನ, ಅದರಲ್ಲೂ ಮುಖ್ಯವಾಗಿ ಸೋಯಾಬೀನ್, ಧಾನ್ಯಗಳು ಸೇರಿದಂತೆ ಗೋಮಾಂಸ, ಹಂದಿ ಮಾಂಸದ ಮೇಲೆ 15% ಹೆಚ್ಚಿನ ತೆರಿಗೆ ವಿಧಿಸುವುದಾಗಿ ಚೀನಾ ಹೇಳಿದೆ. Israel ನ ಹೈಫಾ ನಗರದಲ್ಲಿ ದುಷ್ಕರ್ಮಿಯೊಬ್ಬ ಮಾರಕಾಸ್ತ್ರದಿಂದ ಕಂಡಕಂಡಲ್ಲಿ ದಾಳಿ ಮಾಡಿದ್ದಾನೆ. ಪರಿಣಾಮ ಒಬ್ಬರು ಸಾವನ್ನಪ್ಪಿದ್ದು ನಾಲ್ವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಈ ದುಷ್ಕರ್ಮಿಯನ್ನ Israel ಅಧಿಕಾರಿಗಳು ಹೊಡೆದುರುಳಿಸಿದ್ದಾರೆ. ಸದ್ಯ ಈತ ಯಾರು, ಯಾಕೆ ದಾಳಿ ಮಾಡ್ದ ಅನ್ನೋ ಬಗ್ಗೆ ಹೆಚ್ಚಿನ ತನಿಖೆ ನಡೀತಿದೆ. ಇನ್ನೊಂದು ಕಡೆ Israel ರಕ್ಷಣಾ ಸಚಿವ Israel ಕಾಟ್ಜ್ ಹಮಾಸ್ಗೆ ಬಿಗ್ ವಾರ್ನಿಂಗ್ ನೀಡಿದ್ದಾರೆ. ಉಳಿದಿರೋ Israel ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡದೆ ಹೋದ್ರೆ ನರಕದ ಬಾಗಿಲು ತೆಗೆಯುತ್ತೆ, ನಾವು ಮತ್ತೆ ದೊಡ್ಡ ದಾಳಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅತ್ತ Israel ಪ್ರಧಾನಿ ನೇತನ್ಯಾಹು ಕೂಡ ನಮ್ಮ ಉಳಿದ ಒತ್ತೆಯಾಳುಗಳನ್ನ ಬಿಡದಿದ್ರೆ ಹಮಾಸ್ ಇಮ್ಯಾಜಿನ್ ಮಾಡಿಕೊಳ್ಳಲಾರದ ಪರಿಣಾಮ ಎದುರಿಸಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನೊಂದ್ ಕಡೆ ಜರ್ಮನಿಯಲ್ಲಿ ವ್ಯಕ್ತಿಯೊಬ್ಬ ಕಾರು ನುಗ್ಗಿಸಿ ದಾಳಿ ಮಾಡಿದ್ದಾನೆ. ಪರಿಣಾಮ ಇಬ್ರು ಸಾವನ್ನಪ್ಪಿದ್ದಾರೆ. ಅಲ್ಲದೆ 10ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಜರ್ಮನಿಯ ಮ್ಯಾನ್ಹೇಮ್ ಅನ್ನೋ ಸಿಟಿಯಲ್ಲಿ ಈ ದಾಳಿ ನಡೆದಿದ್ದು, ಸದ್ಯ ಈ ಕೃತ್ಯ ನಡೆಸಿದ ವ್ಯಕ್ತಿಯನ್ನ ಬಂಧಿಸಲಾಗಿದೆ. ಈ ವ್ಯಕ್ತಿಗೆ ಯಾವುದೇ ಭಯೋತ್ಪಾದನೆ ಲಿಂಕ್ ಇಲ್ಲ, ಈತ ಮಾನಸಿಕ ಅಸ್ವಸ್ಥನಂತೆ ಕಾಣ್ತಿದ್ದಾನೆ ಅಂತ ಪೊಲೀಸರು ಹೇಳಿದ್ದಾರೆ. ಚೀನಾ ಜಗತ್ತಿನಲ್ಲೇ ಅತ್ಯಂತ ಹೆಚ್ಚಿನ ಥೋರಿಯಂ ನಿಕ್ಷೇಪ ಹೊಂದಿದೆ ಅಂತ ಇತ್ತೀಚಿನ ಸರ್ವೆಯಲ್ಲಿ ಗೊತ್ತಾಗಿದೆ. ಈ ನಿಕ್ಷೇಪದಲ್ಲಿ ಹೆಚ್ಚಿನವು ಬಯಾನ್ ಒಬಾ ಅನ್ನೋ ಪ್ರದೇಶದಲ್ಲಿ ಪತ್ತೆಯಾಗಿದೆ. ಬರೋಬ್ಬರಿ 1 ಮಿಲಿಯನ್ ಟನ್ ನಿಕ್ಷೇಪ ಇರೋದು ಗೊತ್ತಾಗಿದೆ. ಇದರಿಂದ ಚೀನಾ ಸುಮಾರು 60,000 ವರ್ಷದವರೆಗೆ ಸಾಕಾಗುವಷ್ಟು ಎನರ್ಜಿಯನ್ನ ಉತ್ಪಾದಿಸೋ ಸಾಮರ್ಥ್ಯ ಪಡೆದಂತಾಗುತ್ತೆ. ಈ ಥೋರಿಯಂ ರೇಡಿಯೋ ಆಕ್ಟಿವ್ ಮೆಟಲ್ ಆಗಿದ್ದು ಯುರೇನಿಯಂಗಿಂತ 200 ಪಟ್ಟು ಹೆಚ್ಚಿನ ಎನರ್ಜಿ ಉತ್ಪಾದಿಸೋ ತಾಕತ್ತನ್ನ ಹೊಂದಿದೆ. ಈ ಥೋರಿಯಂ ಅನ್ನ ಥೋರಿಯಂ ಮೋಲ್ಟೆನ್ ಸಾಲ್ಟ್ ರಿಯಾಕ್ಟರ್ಸ್ TMSRS ನಲ್ಲಿ ಬಳಸಲಾಗುತ್ತೆ. ಅತ್ಯಂತ ಕಡಿಮೆ ತ್ಯಾಜ್ಯ ಉತ್ಪಾದಿಸುತ್ತೆ. ಹೀಗಾಗಿ ಇದು ಚೀನಾದ ಎನರ್ಜಿ ಕ್ಷೇತ್ರದಲ್ಲಿ ಗೇಮ್ ಚೇಂಜರ್ ಆಗ್ಬೋದು ಎನ್ನಲಾಗ್ತಿದೆ. Guyana ಸಮುದ್ರ ಪ್ರದೇಶಕ್ಕೆ ವೆನೆಜುವೆಲಾ ನೌಕಾಪಡೆಯ ಹಡಗೊಂದು ಅಕ್ರಮವಾಗಿ ಎಂಟ್ರಿ ಕೊಟ್ಟು ಉದ್ವಿಗ್ನತೆ ಶುರುವಾಗಿದೆ. ಗಯಾನದಲ್ಲಿ ಅಮೆರಿಕದ ಎಕ್ಸಾನ್ ಮೊಬಿಲ್ ಅನ್ನೋ ಕಂಪನಿ ಅಭಿವೃದ್ಧಿಪಡಿಸ್ತಿರೋ ತೈಲ ನಿಕ್ಷೇಪವಿರೋ ಪ್ರದೇಶಕ್ಕೆ ಈ ಹಡಗು ಬಂದಿತ್ತು. ಹೀಗಾಗಿ ಇದಕ್ಕೆ Guyana ಅಧ್ಯಕ್ಷ ಇರ್ಫಾನ್ ಅಲಿ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ವಿಚಾರವಾಗಿ ಗಯಾನದಲ್ಲಿನ ವೆನೆಜುವೆಲಾ ರಾಯಭಾರಿಗೆ ನೋಟಿಸ್ ಕೊಡಲಾಗಿದೆ. ಅಂದಹಾಗೆ ಈ ಆಯಿಲ್ ಫೀಲ್ಡ್ ನಿರ್ಮಿಸ್ತಿರೋ ಪ್ರದೇಶ ವೆನೆಜುವೆಲಾ ಮತ್ತು Guyana ನಡುವಿನ ವಿವಾದಿತ ಸಮುದ್ರ ಪ್ರದೇಶವಾಗಿದೆ. 2024ರ ಡಿಸೆಂಬರ್ನಲ್ಲಿ ರೊಮೇನಿಯಾದಲ್ಲಿ ನಡೆದ ಅಧ್ಯಕ್ಷೀಯ ಚುನಾವಣೆಯನ್ನ ಅಲ್ಲಿನ ಕೋರ್ಟ್ ರದ್ದುಗೊಳಿಸಿದೆ. ಈ ಎಲೆಕ್ಷನ್ನಲ್ಲಿ ಅಕ್ರಮ ನಡೆದಿದೆ, ಇದರಲ್ಲಿ ರಷ್ಯಾ ಕೂಡ ಹಸ್ತಕ್ಷೇಪ ಮಾಡಿದೆ ಅಂತ ಹೇಳಿ ಕೋರ್ಟ್ ಈ ನಿರ್ಧಾರ ತಗೊಂಡಿದೆ. ಅಂದಾಗೆ ಡಿಸೆಂಬರ್ನಲ್ಲಿ ನಡೆದ ಚುನಾವಣೆಯಲ್ಲಿ ಬಲಪಂಥೀಯ ನಾಯಕ ಕ್ಯಾಲಿನ್ ಜಾರ್ಜೆಸ್ಕು ಮುನ್ನಡೆ ಸಾಧಿಸಿದ್ರು. ಈಗ ನೆಕ್ಸ್ಟ್ ಎಲೆಕ್ಷನ್ ಅನ್ನ ಮೇ 2025ಕ್ಕೆ ನಿಗದಿ ಮಾಡಿದೆ. ಆದರೆ ಕೋರ್ಟ್ನ ಈ ತೀರ್ಪು ವಿರೋಧಿಸಿ ಬುಕಾರೆಸ್ಟ್ ನಗರದಲ್ಲಿ ಸಾವಿರಾರು ಜನ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಅಂದಹಾಗೆ ರೊಮೇನಿಯಾ ಮೊದಲು ಒಂದು ಕಮ್ಯುನಿಸ್ಟ್ ರಾಷ್ಟ್ರವಾಗಿತ್ತು. ಬಳಿಕ ದೊಡ್ಡ ಕ್ರಾಂತಿ ನಡೆದು 1989ರ ನಂತರ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಬದಲಾಗಿದೆ. ಸದ್ಯ ನ್ಯಾಟೋ ಮೆಂಬರ್ ದೇಶ ಕೂಡ ಆಗಿದೆ. ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಹೈ ಕಮಿಷನರ್ ವೋಲ್ಕರ್ ಟರ್ಕ್ ಕಾಶ್ಮೀರದ ಬಗ್ಗೆ ಮಾತನಾಡಿದ್ದು, ಅದಕ್ಕೆ ಭಾರತ ತಿರುಗೇಟು ಕೊಟ್ಟಿದೆ. ಇತ್ತೀಚೆಗೆ ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದ ಇವರು, ಜಮ್ಮು ಕಾಶ್ಮೀರ ಮತ್ತು ಮಣಿಪುರದಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಿದೆ, ಜನರ ಹಕ್ಕುಗಳನ್ನ ಕಿತ್ತುಕೊಳ್ಳಲಾಗ್ತಿದೆ ಅಂತ ಆರೋಪಿಸಿದ್ರು. ಇದಕ್ಕೆ ಭಾರತ ತೀವ್ರ ಖಂಡನೆ ವ್ಯಕ್ತಪಡಿಸಿದೆ. ಇದೊಂದು ಆಧಾರರಹಿತ ಆರೋಪ, ಅಲ್ಲದೆ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವದ ದೇಶವಾಗಿರೋ ಭಾರತದಲ್ಲಿ ಎಲ್ಲ ಚೆನ್ನಾಗೇ ಇದೆ, ಈ ರೀತಿ ಆಧಾರರಹಿತ ಆರೋಪ ಮಾಡೋದನ್ನ ನಿಲ್ಲಿಸಿ ಅಂತ ವಿಶ್ವಸಂಸ್ಥೆಯಲ್ಲಿನ ಭಾರತದ ಕಾಯಂ ಪ್ರತಿನಿಧಿ ಅರಿಂದಮ್ ಬಗ್ಚಿ ಹೇಳಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ವಿದೇಶಾಂಗ ಸಚಿವ S Jaishankar ಮಾರ್ಚ್ 4ರಿಂದ 9ರವರೆಗೆ ಬ್ರಿಟನ್ ಮತ್ತು ಐರ್ಲೆಂಡ್ ಪ್ರವಾಸ ಕೈಗೊಂಡಿದ್ದಾರೆ. ಮೊದಲು ಬ್ರಿಟನ್ಗೆ ಹೋಗ್ತಿರೋ ಜೈಶಂಕರ್ ಅವರು ಬ್ರಿಟನ್ ವಿದೇಶಾಂಗ ಕಾರ್ಯದರ್ಶಿ ಡೇವಿಡ್ ಲ್ಯಾಮಿ ಹಾಗೂ ಇತರೆ ಅಧಿಕಾರಿಗಳ ಜೊತೆ ಮಾತುಕತೆ ಮಾಡಲಿದ್ದಾರೆ. ಉಭಯ ದೇಶಗಳ ರಕ್ಷಣಾ ಕ್ಷೇತ್ರ, ವ್ಯಾಪಾರ, ಆರೋಗ್ಯ, ಶಿಕ್ಷಣ ಸೇರಿದಂತೆ ಸಾಕಷ್ಟು ವಲಯಗಳಲ್ಲಿ ಪರಸ್ಪರ ಸಹಕಾರದ ಕುರಿತು ಚರ್ಚಿಸಲಿದ್ದಾರೆ. ಇದಾದ ನಂತರ ಮಾರ್ಚ್ 6ರಿಂದ 7ರವರೆಗೆ ಐರ್ಲೆಂಡ್ ಪ್ರವಾಸ ಕೈಗೊಳ್ಳಲಿದ್ದಾರೆ. ಈ ವೇಳೆ ಅಲ್ಲಿನ ವಿದೇಶಾಂಗ ಸಚಿವ ಸಿಮೋನ್ ಹ್ಯಾರಿಸ್ ಹಾಗೂ ಇತರೆ ಹಿರಿಯ ಅಧಿಕಾರಿಗಳನ್ನ ಭೇಟಿಯಾಗಿ ಉಭಯ ದೇಶಗಳ ದ್ವಿಪಕ್ಷೀಯ ಸಹಕಾರದ ಕುರಿತು ಡಿಸ್ಕಸ್ ಮಾಡಲಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ಕಾರ.